ಕಯ್ಯ ಪಿಯ್ಯ ಅಂದ್ರೆ ಪಟ್ಟನೆ ಓಡ್ ಬರ್ತಿರು.
ಓಡ್ ಬರ್ತಿರು.
ಈಗಿನ ಕಾಲ ಹೆಂಗೆ?
ಕಾಲ ಹಂಗೆ ಎಲ್ಲ ಉಪ್ರೇಟಿ ಆಗೋಗಿದ್ದು.
ಆ, ಉಪ್ರೇಟಿನೇ. ನೀನು ಉಪ್ರೇಟಿ ಆಗಿ ತೋಡೆ.
ಯಾಕ? ಏ, ನನ್ನ ಅಸಿಸ್ಟೆಂಟ್ ನನಗೆ ಮಾತಾಡ್ತಿ? ಜಾರ್ಸ್ ಓದ್ದೆ ಅಂತಂದ್ರೆ ಗೊಬ್ಬರ ಕುಳಿ ಯಾಕೆ ಬೀಳ್ಬೇಕು ನೀನ?
ಕಡೆಗೆ ಮೆಣಸು ಮಾರುದೆಲ್ಲ ಇವತ್ತಾರ ವ್ಯಾಪಾರ ಮಾಡೋದಿತ್ತ, ಏನು ಊರ್ ಮಂದಿ ಕಪ್ಪು ಸೆಳದಿತ್ತ?
ಹಾ. ಅಲ್ಲ, ಇಷ್ಟು ಸಣ್ಣ ಬರೀ ಕಪ್ಪಡದ ಮೇಲೆ ನಿನ್ ಕಣ್ಣಲ್ವಾ?
ಆ, ಕಪ್ಪಡನೆ.
ನಾ ಶೋದ್ ಹಾಕಿದ್ರೆ ನೀ ಶಾಬು ಹಾಕಿ ಹಿಂಡಾಕ.
ನಂಗೆ ಹಿಂಡ ಆಗೋದಿಲ್ಲ. ಕೈ ಸೋತ್ ಬಿಡ್ತೀನಿ, ನೀನೇ ಹಿಂಡ್ ಕರ್ಬೇಕು.
ನಾನೇ ಹಿಂಡ್ಕ ಹೊರಗ್ಬೇಕು.
ಹಾ, ನಂಗೆ ಸೆಳಕಲ್ ಮೇಲೆ ಕುಳ್ಸ್ ನೀನು.
ನಿಂಗ್ ಶಳಕಲ್ ಮನ್ ಕುಳಿಸ್ಬೇಕು ಹೇಳಿಲ್ಲ.
ನಾನೇ ನಾನೇ ಶಾಪ ಹಾಕ್ತೀನಿ.
ನಿಂಗ್ ಹಿಂಗ್ ಬಗ್ ನಿಲ್ಸಿದ್ರೆ ಸಾಕು.
ಹಾ, ಮತ್ತೆ?
ಹಿಂಗ ಬಡುಕೆ.
ಘನ ಹಂಗದ್ನೆ.
ಅಲ್ಲ, ನನ್ನ ಹತ್ರ ಕೆಲ್ಸಕ್ಕೆ ಇಟ್ಕೊಂಡು ನೀ ನಂಗೆ ಮಾತಾಡ್ತಿ ಅಂತಂದ್ರೆ ನೀ ಎಷ್ಟು ಜೋರಿದೀಯ?
ಯಾರು? ನೀ ಸಾವುಕಾರ.
ಯಾರು? ಹಾ.
ಎಷ್ಟು ಪೇಮೆಂಟ್ ಕೊಡ್ತೇವೆ? 3 ತಿಂಗಳು ಪೇಮೆಂಟೇ ಕೊಟ್ಟು ಮುಡ್ಲ ಇನ್ನು ಮುಟ್ಟು. ದೊಡ್ಡ ಸಾವುಕಾರ ಕಣ, ಏನ್ ಸಾವುಕಾರ ಏನೋ ಸತ್ತವ.
ಮರಿದಿ ತೆಗಿಬೇಡುವ ಮರೇನೆ, ಮರಿದಿ ತೆಗಿಬೇಡುವ. ನಿನ್ನ 3 ತಿಂಗಳ ಪಗಾರೆಲ್ಲ 6 ತಿಂಗಳಿಗೆ ಸಾಕಾಗೋಷ್ಟು ಮೆಣಸು ಕದ್ಕ ಹೋಗಿ ಹಚ್ಚೋದಿ ಮಗ. ಇವ್ ಮತ್ ನಾನು 3 ತಿಂಗಳು ಪಗಾರ ಕೊಡ್ಬೇಕಂತ ಮನಿಗ್ ಹೋಗೋ ಬತ್ತಿ.
ನಾನು ಎಂತ ಕೊಡ್ತೀನಿ?
ಹಾ, ಹೇಳ್ತೆ, ಹೋಗ್ಬೇಕಾದ್ರೆ ಇಷ್ಟೇ ಸಣ್ಣ ಇರ್ತೆ, ಇಷ್ಟಿಟ್ಟು ಹೊಟ್ಟೆಲಿ ತುಂಬ್ಕೊಳ್ಳೋದು ಹೋಗೋದು. ಯಾಕೆ ಇಲ್ಲ, ನಾನು ಬರ್ತಿ ಊಟ ಮಾಡಿದೆ ಅಂತೆ. ಮತ್ತೆ ಎಲ್ಲ ತುಂಬ್ಕೊಂಡು ಹೋಗೋದು. 6 ತಿಂಗಳದ್ದು ಮಳೆಗಾಲದ ಮೆಣಸು ಮಾಡಿ ಇಟ್ಕೊಂಡೆ ಮನೇಲಿ.
ಯಾರು? ಏ, ನಾ ಕತ್ಕೋತೀನ?
ನೀನು.
ಛೇ, ನಿನ್ ಕಡೆ ಎಷ್ಟು ಮನ್ಸಿತ್ತಳಿ.
ಕಾಳ್ರಿಗೆ ನಂಬ್ರು ಕುಳ್ರಿಗೆ ನಂಬಾರ್ದು ಅಂತೀರ, ಕರೆನೇ ಅದು.
ಹಾ.
ಏ, ತಡ್ಕೊಳ ತಡ್ಕ.
ಬೇಡರಿ ನಮ್ದ್ರು ಸಾವುಕಾರಿ ನಂಬಕಕ್ಕ. ಬೇಡರ್.
ಯಾರು ಹೇಳಿದ್ರು ನಾವು ಸಾವ್ಕಾರ? ನಂದು ಒಂದು ಹುಬ್ಳಿಲಿ ಅಂಗಡಿ ಇತ್ತ ಮರೇನೆ.
ಯಾವ ಅಂಗಡಿ?
ನಾ ಕಿರಾಣಿ ಅಂಗಡಿಲಿ ಎಲ್ಲ.
ಖಾಲಿ ಮೆಣಸೊಟ್ಟೆ ಮಾರೋದು.
ಕಿರಾಣಿ ಅಂಗಡಿಯಲ್ಲಿ ಮೆಣಸಟ್ಟೆ ಮಾಡ್ತೀರೇನಾ?
ಹಾ ಹಾ, ಒಟ್ಟು
ಎಲ್ಲ ಸಾಮಾನು ಮಾರೋಕ್ ಹತ್ತಿದ್ದೆ.
ಕಡೆಗೆ?
ಈಗ ಅಂಟಿದಿರು ಹುಡುಗಿರು ಎಲ್ಲ ಬಂದ್ಕೊಂಡು ಉದ್ರಿ ಕೇಳೋಕ್ ಶುರು ಮಾಡಿದ್ರು.
ಕಡೆ ಡಬ್ಬೆ ಎಲ್ಲ ನಿಕ್ಕೋದ್ರೆ ನೋಟು.
ಕರೆಕ್ಟ್ ಮಾತು ಹೇಳ್ದಿ ಮಗ.
ಹಾ, ಮತ್ತೆ?
ಎಲ್ಲ ಎತ್ಕೊಂಡು ಹೋದ್ರು, ನಾ ಖುಷಿಯಲ್ಲಿ ಕೂತ್ನಾ.
ಹಾ, ನೀ ಮತ್ತೆ ಹಂಗೆ ಹೆಂಗ್ಸ್ರು ಬಂದುಕೊಂಡು ಮಳ್ಳೆ ರೀತಿಯಲ್ಲ ಹಂಗ ಮಾಡ್ದುಕೊಂಡು ಮತ್ತೆ ಹೆಂಗ್ಸ್ರು ಬಿಡಾರ ನೆಕ್ಕ ಹೊತ್ತು ಎಳಿತಾರವರು.
ಅದೇ ನನ್ ದೊಡ್ಡ
ಆ ಹೆಂಗ್ಸ್ರಿಗಟ್ಟೆ ಸಾಕತ್ತಿದ್ದು.
ಅದೇ ದೊಡ್ಡ ತಪ್ಪಾಗಿ ಹೋಯ್ತ ನಂದು.
ಹಾ, ನೀ ಮಳ್ಳರ್ ಈಗ ಮತ್ ಮಳ್ಳರಿ ಬಿಡ.
ಸೀರಿಯಸ್.
ಮಳ್ಳರ್ದೇನಿಲ್ಲ, ಅಲ್ಲಿಗೆ ಹಾಕೊಂಡ್ ಬಿಡ್ತೆ ನಿಂಗೆ ಇವತ್ತು.
ಇದೆ ಮಾರೇನೆ, ನೀ ನಂಗೆ ಹಾಲಿಗೆ ಯಾಕೆ ಮಾಡ್ತಿ? ನೀ ಮೆಟ್ಟುಲ್ತನ, ನಾ ಮೆಟ್ಸ್ಕೊಳ್ವೆ. ಆ? ನೀನೇ ನನ್ ಕಾಲ್ ಬುಡ್ದಲ್ಲಿ ನಿಂತ್ಕಂಡಿ.
ಇಳಂಗಿ ಒಟ್ಟು ಮಂದಿ ಜನರಿಗೆ ಕೂರ್ಸ್ಕೊಂಡ್ ನಿಂಗೆ ಮೆಟ್ಲಿಂತ ಹೇಳಿ ನೀನ್ ನೋಡ್ತಾರೆ ಮಾತು.
ಯಾಕ್ ಇಲ್ಲಿಂದ ಜನರಿಗೆ ಕೂಡ್ಸ್ಕೊಂಡ್ ಮೆಟ್ಸ್ತಿ?
ಮೆಟ್ಟಿ.
ಆಗು ಒಂದು ಮಾತಲ್ಲ, ಮಾಗು ಮಾತಾದ್ರೆ ಮಾತಾಡ.
ಹಾಗೂ ಮತ್ತೆ ಮಾತಾಡ್ತೇವೆ, ಆದ್ರ ಕಡೆ ಬೇಡ, ನೀನ್ ಕಾರ್ತೆ ಬೀಳು ಮೆಟ್ಟಿದ್ರೆ.
ಏ ಇದು ಹೌದಲ್ಲ?
ಆ.
ಎಲ್ಲಿಂದ ಯಾರು ಹ್ಯಾಂಗ್ ಕಾರೂರೇನ?
ಆ, ನಿನ್ ಬಾಯಿಂದ ಕಾಯಿ ಬರೋದಿಲ್ಲ ಮತ್ತೆ ನೀವು.
ನೋಡ, ನೀನ್ ನೋಡು, ನನ್ನ ಹತ್ರ ಬಾಳ ಫೈಟಿಂಗ್ ಮಾಡೋಕ್ ಬರ್ಬೇಡ.
ಹಾ, ನೀನು. ಹಾ.
ನೀನು ನನ್ನ ಕೆಲ್ಸದವ.
ನೀನು ನನ್ ಕೆಲ್ಸದವನೇ.
ಎಲ್ಲ ಅಲ್ವಾ?
ಹಾ.
ಈಗ ಕೆಲ್ಸಕ್ಕೆ ಇಟ್ಕೊಂಡಾರ ಯಾರ?
ಕೆಲ್ಸಕ್ಕೆ ಇಟ್ಕೊಂಡ್ರು.
ಆ ಕೈ ಮುಗಿತಿ ನೀನು.
ಏನು ಘಾಟಿಲ್ಲ ಏನಿಲ್ಲ, ಒಣಗ್
ಒಣಗದ ಮೆಣಸೆ ಹಾಕುದು, ಹಸಿ ಮೆಣಸು ಹಾಕುದಿಲ್ಲ ಸಾರಿಗೆ.
ಹೌದಾ? ಒಣಗ್ ಮೆಣಸೆ ಮಾತ್ರ ಘಾಟ್ ಉಳಿಬೇಕಲ್ಲ ಕಿಟ್ಟಿದ್ರೆ.
ನಿಂಗ ಮತ್ತೇನ್ ಘಾಟ್ ಸಿಗುದು? ಇದಕ್ಕೆ ಆ ಮೆಣಸೆ ಸಾಕ, ಮತ್ತೆ ಘಾಟ್ ಸಿಗುದು ನೀನ್ ಹೋಗುವೆಲ್ಲ ಮರೇನೆ. ಮತ್ತೆ ಘಾಟ್ ಅಂತ ತಡ್ಕ. ಇಲ್ಲ, ಈ ನೀ ಯಾವ ಮೆಣಸು ತಕ ಬಂದಿ? ಹಸಿ ಮೆಣಸು ತುಂಬ್ಕೊ ಬಂದಿ ಏನ ಮತ್ತೆ ನೋಡ್ತೆ?
ಯಾರು ತಂದರ?
ಇಲ್ಲ ಇಲ್ಲ, ಒಣ ಮೆಣಸೆ ತಂದಿ ತಂದಿ. ಹಾ ಹಾ ಹಾ, ನಡ, ಎಂತ ಮೆಣಸು ನಡ ಇದ ನಡ. ಈ ಮೆಣಸು ಅಂದ್ರೆ ಸಾಕು.
ಇದು ಕತ್ಕ ಬಂದದೇನೋ ಮೆಣಸು.
ಅಲ್ಲ, ನೀನು ನನ್ ಸಪೋರ್ಟ್ ಮಾಡ್ಬೇಕು ಮರೇನೆ, ಜನರ ಮುಂದೆ ನನ್ನ ಮರ್ಯಾದೆ ತೆಗಿಬಾರ್ದು.
ಸಪೋರ್ಟ್ ಮಾಡ್ತೀನಿ.
ಸಪೋರ್ಟ್ ಮಾಡ್ಬೇಕು.
ಹಂಗೆ ಹಂಗೆ ಮಸ್ತಿ ತಾ, ಮೆಣಸು ಮುಸ್ತಿ. ಎಂತ ತಂದೆ? ಹುಬ್ಳಿ.
ಹಾ, ಹಾ, ಹಾ.
ಹಾ, ಚಂದಿತ್ತ ಹಿಂಗೆ ಹೇಳ್ಬೇಕಲ್ಲ?
ಹಾ, ಹೀಗೆ ಹೇಳ್ಬೇಕು. ನೀನು ಗಿರಾಕಿ ಮುಂದೆ ಹೀಗೆ ಆದ್ರೆ ಅವ್ರು ತಗೋತೀರೇನಾ?
ಎಲ್ಲಿ ಗಿರಾಕಿ ಎಲ್ಲಿ ಸತ್ತಿರು?
ಬರ್ತಾರ ಈಗ ಬರೋರು.
ಬಂದ್ ಮೇಲೆ ನೋಡಿದ್ರೆ ಆಯ್ತು.
ಮೆಣಸು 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 ಹೇಳ ಬರ್ತಾರ.
ಮೆಣಸು ಹೇಳಬೇಡ, ಚಯ್ಯ ಪಿಯ ಚಯ್ಯ ಪಿಯ ಹೇಳಿದ್ರೆ ಬರ್ತಾರೆ.
ಈಗಲೇ ಚಾಯ್ ಪಿ, ಇವ್ ಚಾಯ್ ಪಿ ಮಾಡಿ ಮತ್ತೆ ಏನ್ ಮಾಡೋಕ್ ಮಾಡಿ ಏನ ತಡಿ.
ಈಗಿನ ಟ್ರೆಂಡ್ ಹಂಗೆ.
ಎಂತ ಟ್ರೆಂಡ್?
ಮೆಕ್ಕೆ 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 ಮಾಡಿದ್ರಟ್ಟೆ.
ಮೆಕ್ಕೆ ಮೆಕ್ಕೆ ಅಲ್ಲ, ಆಮೇಲೆ ನೆಕ್ಕೆ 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 ಹೇಳೋರು.
ಹಾ, ಹಂಗೆ. ಹಂಗ್ ಬಾರ್ಸ್ದೆ ನೋಡು.
ಅವ್ನ್ ಬಾರ್ಸುಕ್ ಜೋರಿವ. ಅವಂತ ಬೆಸ್ಟ್ ಬಾರ್ಸಿನ ಬಲ.
ಆ, ಇವ, ಯಪ್ಪ, ಹೆಂಗ್ ನೋಡ್ತೇನೆ ನೋಡು.
ಎತ್ತು ನಿನ್ನ ಗಾಂಡೀವ.
ಎಂತ ಗಾಂಡೀವ? ನಿನ್ ಗಾಂಡಿಯಲ್ಲಿ ಕೋಲ್ ಹಾಕ ತುರುಕದೆ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಆ ಶಕ್ತಿ ಇತ್ತು, ಕಡೆ ಇತ್ತು, ಮಾತಾಡಿ. ಬರ್ಲಿ ಅದು, ಶಕ್ತಿ ಬರ್ತೀನಿ ನಂಗೆ.
ಅವ್ನ್ ಗಾಂಡಿ ಎತ್ತಂತ, ಅವಂಗೆಂತ ಗಾಂಡಿ?
ಗಾಂಡಿ ಎತ್ತು ಕಗ, ಮಂಡಿ ನೋಯ್ತಿದ್ದು.
ಮಂಡಿ ನೋಯ್ತಿದಿಲ್ಲ. ಹಂಗ್ ಮಾಡಕ್ ಹೋಗ್ಬೇಡ, ಗಾಂಡಿ ಎತ್ತದೆ ತೆಗೆದು ಒಂದು ಕೋಲ್ ತಗೊಂಡು ತುರುಕು ಬಿಡು. ಜೀವನದಲ್ಲಿ ಅವ್ನ್ ಗಾಂಡಿ ಎಲ್ಲ ಮಂಡೆ ಮೇಲೆ ಹೋಗ್ಬಾರ್ದು.
ಹಂಗೆ.
ನಿಲ್ಲ, ನಮ್ ಯಾರೊಂದು ಗಿರಾಕಿ ಬಂದಂಗತ್ತಿದ್ದು. ಹಾಳು ಮಾಡಕ್ ಹೋಗ್ಬೇಡ.
ನಾ ಇಲ್ಲ ಮತ್ತೆ. ಶ್ಯೆ, ನಾ ಹೆಚ್ಚ, ನೀನು ಕಮ್ಮಿ ದುಡ್ಡು ಮಾಡ್ಬೇಡ. ಹೆಂಗಸರು ಬಂದು ಕಮ್ಮಿ ದುಡ್ಡು ಮಾಡ್ತೀನಿ ನೀನು. ಹಂಗೆಲ್ಲ ಮಾಡಕ್ಕಿಲ್ಲ. ಎಟ್ ಗಂಡಸಿಗೆ ಎಟ್ಟು ಅಟ್ಟೆ. ಹಾ, ನೀ ಗಂಡಸಲ್ಲ? ಹಾ, ಗಂಡಸೆ.
ಡೌಟ್ ಇದೆ.
ಡೌಟ್ ಇಲ್ಲ. ಡೌಟ್ ಕಡೆ ತೋರ್ಸ್ನಾಕದು.
ಆಯ್ತು, ಬತ್ತಿ ಸುಮ್ಮನೆ ನೋಡು.
ಹಾ, ಬಂತು.
ಮೆಣಸು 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 ಹೇಳ ಹೇಳ ಮರೇನ. ಮೆಣಸು ಮೆಣಸು ಬಂತು ಬಂತು.
ಬಂತ್ ಬಂತ್ ಬಂತ್. ಏ, ಬಂದೊಳ ಹೊಡಿತೀವಿ ಮೆಣಸು ಘಾಟ್ ಹಾಕ್ಬಿಡುವೆ.
ಯಾರಿಗೆ? ನಿನಗೆ ತಿರುಗಿ ಹಾಕ್ಬಿಡ್ತೀನಿ.
ಇದೆ?
ಪಪ್ಪಿದೆ, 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 ಬಾರೋ ಬಾ. ಪಪ್ಪಿದೆ, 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 ಬಾರೋ ಬಾ. ನಾ ಪ್ರೇಮದೇವಿ, ನಾ ಪ್ರೇಮದೇವಿ, ನಾ.
ಅಚ್ಚೋಗ. ಏ, ದುಕ್ತಿದ. ಮೆಣಸು ಮಾರೋ ನಾವು. ನೀನು ನನಗೆ ಕುಳ್ಳೆ ಆಗೋದಲ್ಲ, ಮೈಕ ಸಣ್ಣ ಮಾಡ್ತೀವಿ ಬಿದ್ದೆ.
ಏ, ಬಾರ.
ಏನು?
ಬಾಳ ದಿವಸ ಆಯ್ತು ಭೇಟಿ ಆಗದೆ, ಬಾ. ಇವತ್ತು ನಂದನಿಂದ ನೋಡೇ ಬಿಡೋಣ.
ಏನು?
ಏ, ಕುಳ್ಳಿ ಅಂತ ನೀ ಬಾರಿ ಉದ್ದದೀಯ?
ಏ ಹಾ ಅದೇ ಜೀವಕ್ಕೊಬ್ಬ ಸಮಾಧಾನ ಆಗ್ತಿಲ್ಲ ಇನ್ನು.
ತಡ್ಕೊ, ನಾನು ಮಾತಾಡ್ಬೇಕಾದ್ರೆ ಅದೇ ನೀ ತಡ್ಕ. ಇದೇ
ನೀ ಬಂದು ಒಂದ್ 5 ನಿಮಿಷ ಆಗ್ಲ ತಾರು ಗುಡ್ ತೆಗಿದ್ಯದ ಜೀವ. ಆದರ್ಶ ಆದರ್ಶ ಮಾತು
ನಿನ್ನಷ್ಟು ಪವರ್ ಇಲ್ಲ ಅವನಿಗೆ, ಅದಕ್ಕೆ ಹಾರ್ಕತ್ತಿದನವ.
ಅದೇ.
ಆದರ್ಶಕ ಅಲ್ಲ, ನಾ ಮಾತಾಡೋ ಸ್ಥಾನದಲ್ಲಿ ನೀ ನಿಂತು ಮಾತಾಡಕತ್ತಿ.
ಹಾ
ನಂದು ನೋಡುದಿಲ್ಲ ನೀನು.
ಏ ಏನದು ನಿನ್ ನೋಡೋದು? ಕೌನ್ಸ್ದಾಗ ಇಟ್ಟು ಗೂಟ ಬಡಿಬೇಡ, ಏನ್ ಅನ್ನೋದು ಕ್ಲೀನ್ ಆಗಿ ಹೇಳ. ಮೆಣಸು ಅಂತ ಅವಾಗ ನಾನು ನೋಡೋದಿಲ್ಲ ಅಂದ್ರೆ ಏನ್ ತಿಳ್ಕೊಳ್ಳಿ ನಾನು?
ಮೆಣಸು ಮೆಣಸು ಹೇಳಕತ್ತಾನು.
ಮೆಣಸು ತೋರ್ಸ್ಲೆ.
ಹಾ ತೋರ್ಸು.
ತಡ್ಕ. ಏ ಒಂದೇ ಸಲ ತೋರ್ಸ್ಬಾರ್ದು.
ಹಾ ಕಡೆ ತೋರ್ಸೋದು.
ನಿಧಾನವಾಗಿ ತೋರ್ಸ್ಬೇಕು ನೀ.
ಹಾ ನೀರಾಶಿ ನುಲಿತೆ ಬಿದ್ದಲ್ಲ.
ಆ
ಸಾವಕಾಶ ಸಾವಕಾಶ, ಯಾಕೆ
ನನಗೆ ಡೌಟ್, ಅವ ನುಲಿತಾ ಬಿದ್ದಾನ ನೀನ್ ನುಲಿತಾ ಬಿದ್ದೀಯ?
ಅದೇ ಅದ್ ನೋಡು.
ನಿಂಗೆ ಗೊತ್ತಾಗದಲ್ಲ ಯಾರು ನುಲಿತಾರಳೆ.
ನೀ ಬಂದಾಗ ನೋಡ್ತಿದ್ದಿ, ನೀನೇ ನುಲಿಯಕತ್ತಿ ಆಗಲಿಂತ್ರ ಒಳಗಿಂತ್ರನು.
ಯಾರು ಯಾರು ನಂಗೆ ನುಲಿತೆ ಅಂತಿದ್ದ?
ಹ್ಞೂ ನೀ
ಹ್ಞೂ ನಂಗೆ ನುಲಿತ ಅಂತಿದ್ದ.
ನಾನು ನುಲೋದಿಲ್ಲ.
ಏ ಅವ್ ಇದೆ, ನೀ ಅವ್ನ್ ಭಾಳ ಮಾತಾಡಕ್ ಹೋಗ್ಬೇಡ. ನನ್ನ ಅಸಿಸ್ಟೆಂಟ್ ಅವ್ನ್ ಕೆಲಸ ಬಿಟ್ಟು ಹೋದ್ರೆ ನಂಗೆ ಮತ್ತೆ ತೊಂದ್ರೆ ಆಗುದು.
ಹಾ ಹಾ ನೋಡ್ದಕ್ಕಿದ ಎಷ್ಟು ಡಿಮ್ಯಾಂಡ್ ಇತ್ತು
ಬದುಕೊಳ್ಳಿ ಅಂತ ಬಿಡ್ತಾ ಇದ್ದೇನೆ. ಯಾರು ನಿನಗೆ?
ಹಾ ಹಾ
ನಂಗೆ.
ಏ ಅವನು ಹೋದ್ರೆ ಏನಾಯ್ತು, ಇನ್ನೊಬ್ಬನ ಕರ್ಕೊಂಡ್ ಬರ್ತೀನಿ ಹೇಳ ನಾನು.
ಇನ್ನೊಬ್ಬರು ಮಕ್ಕಳು ಏನಿಲ್ಲ.
ಇದಾನಲ್ಲ. ಆ ಎಷ್ಟು ಚೆನ್ನಾಗಿ ಮಾತಾಡ್ತೀಯ.
ಹಾ ಮೆಣಸು ತೋರ್ಸು, ಒಳಗೆ ತೆಗಿತೆ ತೆಡೆ.
ಹಾ ತೋರ್ಸ.
ನೀ ತೆಗಿ, ಕೈಗೆ ಆಟ ಹೊಡಿತಿದ್ದು.
ಅಲ್ವ ಮಾರೇನೆ, ಕೈ ಘಾಟ್ ಹೊಡುದಲ್ಲ, ನಾನು ಕೈ ಹಾಕುದು. ಕೈ ಘಾಟ್ ಹೊಡಿದಿದ್ದದ್ ನೀತ್ ಕೈ ಹಾಕುದು.
ಹಾ ತಗ ತೆಗಿ, ಮಾತಾಡ ರಸಿ
ಅಲ್ಲ, ಇಲ್ಲಿ ಯಾರ ಆಳ ಅಂತೇಳಿ ಗೊತ್ತಾಗ್ತಾ ಇಲ್ಲ ನಂಗೆ. ಹೂವ ನಿಂಗೇನಾದ್ರೂ ಗೊತ್ತಾಗ್ತಿದ್ದು?
ಇಲ್ಲ.
ಇಲ್ಲಪ್ಪ, ಮತ್ತೆ ಅವ್ನು ನಿನಗೆ ಹೇಳ್ತಿದ್ದಾನೆ, ಅವನೇ ಮಾಲೀಕ ನೀನೇ ಆಳು ಅನ್ಸ್ತಾ ಇದೆ.
ಹಾ ಇದು ಬೇಕಾರ್ಕೊರೆ ನೀನು ಅಪ್ಪು ಗುಟ್ಟು ಮಾತಿದೆ.
ಏ ನಿಲ್.
ಏ ನಮ್ಮ ಅಪ್ಪನ ಮಟ್ಟ ಬಂದೆ ಮಗನ ಮರ್ಡರ್ ಮಾಡ್ತೀನಿ ನಿನಗ.
ಏ
ಏ ನೀವು ಮರ್ಡರ್ ಮಾಡ್ತಂತೆ ಮರ್ಡರ್. ಏ ಖಾರ ಪುಡಿ ತುಂಬ ಹೇಳಕ್ಕೆ
ಶಾಂತಂ ಶಾಂತಂ ಪಾಪ, ಅವನ್ ಖಾರ ಪುಡಿ ತುಂಬ್ತಾನೆ ಅಲ್ವೇ? ಇದೆ, ನೀ ಖಾರ ಪುಡಿ ತುಂಬುತ್ತಾನ, ನೀನೇ ಒಂದ್ ಸಣ್ಣ ಡಬ್ಬ ಇದ್ದಂಗಿದ್ದಿ.
ಅಲ್ಲ
ನೀ ಮತ್ತೆ ತುಂಬಕ್ ಹೋಗುದು ಬೇಡ. ತಡ್ಕ, ನಿಲ್ಲ, ಇಲ್ವಾ, ಇಲ್ಲ ನಿಲ್ಲ.
ಯಾರ ಮನೆ ಹಾಡ್ತಿದ್ರು ಬಿಟ್ಲಕ್ಕಿ
ಪಾಪ ಪಿಟ್ಲಕ್ಕಿಯ
ಏ
ಪಾರಂ ಕೋಳಿದಂಗಿತ್ತು.
ಅದಲ್ವೇ ಮರೇನೆ.
ಫಾರಂ ಕೋಳಿ
ಕಾಯಲಪ್ಪ ಚೀಲದ ತುಂಬ್ಕೋದ್ ಬಿಡೋದ.
ಏ ಅದ್ ಏ ಹಂಗಲ್ವ ಮರೇನೆ, PDO ಅದಳು, ಅವಳು ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಬಾ, ನಿನ್ನೆ ಹಾಕಿ ಚೀಲದಾಗೆ.
ಯಾಕೆ ಬಿಡಿಯೋ ಯಾಕೆ ಬಿಡಿಯೋ ನಮ್ಮರ್ಯ ಬೆಳುಂಜ ಯಾಕ ಬಲಿ ಯಾಕ ಬಂದಿದ್ಲು ಮೈಗೆಲ್ಲ.
ಅದು ಅಯ್ಯಪ್ಪ. ಹಾ ಇನ್ನಡ ಬಾಗ್ಲಿಗೆ ಹಾಕುದಲ್ಲ, ಇಲ್ಲ ಹಾಕೊಂಡಿದೆ.
ಏ ಅದು ನ್ಯೂ ಟ್ರೆಂಡ್, ನಿನ್ನಂತ ಮಂಗ್ಯಾಗೇನ್ ಗೊತ್ತು?
ಏ ಇವ್ ಮೆಣಸ್ ಬರ್ರ ಅವನಲ್ಲಿ ಕಿಡ್ತಗೊಳಕ ಗುಮಾರ್ಯ ಏನ್ ಸತ್ತವನು
ಅದ್ ಏ ಮಾರೇನೆ, ಹ್ಯಾಂಗ್ ಅಲ್ಗಾಡ್ತಿದೆ ಅಂತ ನೋಡ್ದ್ನಾ?
ನೋಡ್ದ. ಆಯ್ತು ಸರಿ, ಮೆಣಸ್ ಕಾಣ್ಸೋ, ಮೆಣಸ್ ಇಟ್ ಬೇಕಾ?
ನಿಲ್ಲು. ಅಲ್ವೇ ಮಾರೈತಿ, ಏ ಮೆಣಸು ಕಾಣಿಸೋದು ಆಮೇಲೆ.
ಮೆಣಸೈತೋ ಮೆಣಸು ಹಿಟ್ಟು ಮಾಡ್ಸಿಯ?
ಏ ಮಾರೈತಿ, ನೀನು ಈ ರೀತಿ ಡ್ರೆಸ್ ಎಲ್ಲ ಹಾಕು ತಿರ್ಗಾಡಿದ್ರೆ PDO ಕೆಲಸ ಮಾಡ್ತಿದ್ದಿ ಅಲ್ಲಿ ಊರು ಉದ್ಧಾರ ಮಾಡ್ತೀಯ ಅಥವಾ ನೀನೇ ಉದ್ದ ಆಗ್ತೀಯ?
ಆ ಹೇಳು. ಅದು ಊರು ಉದ್ಧಾರ ಆಗುತ್ತೋ ಹಾಳಾಗುತ್ತೋ.
ಆಗುತ್ತೋ ಅದೇನಾಗ್ಬೇಕು, ಮೊದಲು ನಾವು ಉದ್ಧಾರ ಆಗ್ಬೇಕು.
ಅವ್ರೆಲ್ಲ ತಿಳ್ಕೊಂಡಾರ
ನೀ ನೋಡಿದ್ರೆ ಉದ್ದ ಆಗೋಂಗಿಲ್ಲ, ನೀ ಆಗುದು ಇಷ್ಟೇಯ, ಮತ್ತುದ್ದ ಆಗುದಿಲ್ಲ ಅಲ್ವೇ?
ಇದು ಪಿಡಿಯೋಲ್ಲ.
ನೀನು ಸಣ್ಣ ಶಾನ್ ಬೋಗ್ರಿಗೊಂದು ಒಳಗ್ ಹಾಕೊಂಡುದು ಎಲ್ಲ ನಿನ್ನ ಬ್ಯಾಳಿನೇ ಬೇಯಿಸ್ಕೊಳ್ತಿದ್ದಿ.
ಏ ಏ ನೀ ಮಳ್ಳಾಗುದ್ಯಾ? ಸತ್ತ ಇದ್ಯಾ? ಮಳ್ಳ ತೆಬಿದ್ಯಾ? ಏನ್ ಅದು ಪಿಡಿಯಲ್ಲ ಮಾರ್ಯ, ಅದು ಗೊತ್ತಿಲ್ಲ.
ಏ, ನನ್ ಪಿಡಿವೇನೆ.
ಅದು ಮಾಡ್ ಟೈಮಿಗೆ ಹೋಳಿಗ್ ಬರೋದದು. ವ್ಯಾಸಕ್ಕ ಬಂದಿದ್ ನೋಡಿ ಹೆಂಗೆ.
ಏ ಮಾರೇನೆ, ಏ ಏ
ಅದು ಈಗ ಬಂದಿದ್ದ ಹಾದಿ ತಪ್ಪೋಯ್ತ ಮಾರ್ಯ ಅದಕ್ಕೆ.
ಏ, ಅವನಿಗೆಲ್ಲೇ ಕಂಪ್ಲೇಂಟ್ ಕೊಟ್ಟು ಒಳಗ್ ಹಾಕಿಸ್ತೀನಿ ನಡಿ.
ಅದರ ಹಾದಿ ತಪ್ಪು, ಅದರ ಹಾದಿ ತಪ್ಪಲಿ ಏನಿಗ್
ಯಾರು
ಯಾರು ನಿನಗೆ?
ಬಿಡ್ಲಾ?
ಜೈಲಲ್ಲಿ ಹೇಳ್ಕೊಷ್ಟೆ
ಯಾರಿಗೆ ಬಾ, ಎಲ್ಲೈತೆ ರುಬ್ಬಿಸ್ತೀನಿ, ಯಾವಾಗ ಗೊತ್ತಾಗತ್ತೆ.
ಏ ಅದ
ಏರೋಪ್ಲೇನ್ ಹತ್ತಿದ್ರೆ ಗೊತ್ತಾಗತ್ತೆ ಎಲ್ಲಿರುತ್ತೆ ಅಂತ.
ಕಡ.
ನಿಲ್ಲ, ಅದ್ ಹಾದಿ ತಪ್ಪಲಿ ಬಿಡ್ಲಿ.
ಆ ಸಾವ್ಕಾಸ್.
ನೀನ್ ಇದು ನನ್ನ ಚೀಲ ಪೂರಾ ಸುಂಗೇರ್ಸ್ಕ ತೆಗ್ದಿಲ್ಲ
ಅದೇ ನೀನ್ ಹಸಿದ್ ಮತ್ತೆ.
ಅಲ್ಲಮ್ಮ.
ಏನು ಕಾಟನೋ ಇದು? ಶಿ,
ಆ ಅದ್ ಕೇಳೋದು ಮೆಣಸಿನ ಪೌರ್ ಹಂಗಿತ್ತಳಿ.
ಏ ಅಲ್ಲ, ಮೆಣಸು ನಿಂಗೆ ಮೆಣಸು ಮೆಣಸು ಬೇಕಾಗಿತ್ತಾ?
ಮೆಣಸು, ಹಾ ಮೆಣಸು ಅಲ್ಲಲ್ಲ, ಮೆಣಸು ಇಲ್ಲಿತ್ತು.
ತೋರ್ಸ್ಯಾರ ತೋರ್ಸು ನಿನ್ ಮೆಣಸು ಹೆಂಗೈತಿ ಅಂತ.
ಹಾ ಅಲ್ಲಯ್ಯ, ನಾ ಮತ್ತೆ ಅಲ್ಲ ನಮಗೊಂಥರ ನೀನ್ ಅಲ್ವೋ ನನಗ್ ಸೆಟ್ ಮಾಡ್ಕೊಟ್ಟು ಸಾಯೋ ನೀನು
ಹಾ ಮೆಣಸು ಇಲ್ಲೆಲ್ಲಿತ್ತು ನಿಂಗೆ ಸಿಕ್ತೆ? ಹಾ ಸೆಟ್ ಮಾಡಕ್ ಬಂದು ನಾನು ಮೆಣಸು ಮಾರ ಬಂದವನ ಸತ್ತೋನೆ.
ಮಾರೇನೆ. ನಾ ಏಡು ಏ
ಇವ್ ಸಾತ್ರಾನಲ್ಲ ಬೇವರ್ಸಿ ಇವ, ನಾಲ್ಕು ಇವ.
ಏಯ್,
ಏ ಏ ಅಲ್ಲ, ಇವ್ ಮತ್ನಾಗ ಮತ್ತೆ ಎಲ್ಲೂ ಕರ್ಕೊಂಡ್ಬಂದು ಸಾಯುದಿಲ್ಲ.
ಯಾರು ಕರ್ಕೊಂಡ್ ಬಂದಿದೀಯೋ ಇಲ್ಲಿಗೆ?
ಹಾ ಅಲ್ವಾ ಮಾರೇನೆ, ನೀನ್ ನನ್ನ ಸಂಗಡ ಬಂದ್ಕೊಂಡು ನನಗೊಂದ್ ಸೆಟ್ ಆಗ್ಲಿ ಅಂತ ನಂಗೆ ಬೇವರ್ಸಿ ಅಂತಿಲ್ಲ, ಬೇವೋದು ಕೃಷಿ.
ಏ ಅದಲ್ಲ, ಮೆಣಸು ಮಾರಾಟ ಮಾಡೋದು ಮನೆ ಹೊತ್ತೊಳೋದು, ಇಲ್ಲ ರಶಿ ನುಲಿ ತೊಳೋದಲ್ಲ.
ಹಾ ಹಾ ನೀ ನೋಡು, ನಾ ಮೆಣಸು ಮಾರಾಟ ಮಾಡ್ತೀನಿ, ನೀ ಮನೆಗೆ ಹೋಗು ಸಾಯಿ.
ಹಾ ಏ ಯಾರಿಗೆ ಸಾಯ ಅಂತೆ?
ಏ
ಕೊನೆ ಕೊನೆ ಸಿಕ್ಕಿ ಮೇಲೆ ಸಾಯ ಅಂತೆ ನಂಗೆ. ಆಗ್ಲೂ ಮೆಟ್ಟಿತ್ತು ನಿಂಗೆ, ಹಲಿಗೆ ಹಲಿಗೆ ಹಾಕ ಮೆಟ್ತಿ ನಿಂಗೆ ಕಡೆಗೆ.
ಎಲ್ ಹಲಿಗೆ ಹಾಕೊಂಡಿ ಇಲ್ಲೆಲ್ಲಾರು ಹಲಿಗೆ ಇದ್ದ ಹೆಲ್ಗೆ ಇದ್ದ ನೋಡ್ತೀನಿ. ಬಾ ಬರ ಬರ.
ಅಲ್ಲೆಲ್ಲಾರು ಒಂದು ಕಲ್ಲೈತೆ ನೋಡಿ, ಹೇರ ಅವನಿಗೆ.
ತೆಗ್ದ ಏ ಕೊಲ್ಲ ನಿಮ್ಮ ಅಪ್ಪ ತಂದನ ಕೊಲ್ಲೇನಲ್ಲ, ಹೆಂಗ್ ಮಾಡ್ತದು?
ಏ ಏ ಬರ್ಷಿ, ಕಲ್ಲು ಕಲ್ಲು ಅಂತ ನೀ ಇದ್ರೆ ಕಲ್ಲು ಗುಂಡಂಗಿವೆಲ್ಲ ಕುತ್ಕೊಳ್ಳ ಒಂದು ಬದಿಗೆ.
ಹಾ ಯಾರು?
ನೀ ಎಷ್ಟಿರ್ವೆ? 1.5 ಕೆಜಿ ಇರ್ವೆ.
ಹಾ ನಾ ಈ ಬದಿ ಅದ ಬದಿ ಕುಟ್ಕೊಂಬನ ನೀಟ್ ಕಾರ್ಸಮ್ಮ.
ಹಾ ಹಾ
ಓ
ಕುತ್ಕೋ, ಅದ್ರಾಗ ನನ್ನ ಯಾಕೆ ಸಿಗಿಸ್ತಿ? ಮತ್ ನಡ್ಬರ್ಕ ನಾನು ಬಂದು ಕುತ್ಕೋ ಅಂತಂದು
ಇದ್ಯಾಕೆ ಬಿಟ್ಲಕ್ಕೆ ಹತ್ತೆ ಬಿದ್ದಿದೆ
ನೀನ್ ಎಲ್ಲಿದ್ರು ಹಿಡ್ಕೊಂಡ್ ಬರ್ತೀಯ ಅವನ್ನ.
ಅಲ್ಲ, ಪಿಟ್ಲಕ್ಕಿ ಪಿಟ್ಲಕ್ಕಿ ಅಂತ ಅವನೇ
ಅದು ಏನದು?
ಫಾರಂ ಕೋಳಿದಂಗೆ.
ಪಿಟ್ಲಕ್ಕಿ ಆಗೋದಾನ ಮರ್ರ
ಆ ಮತ್ತ ಅದನ್ನ ನನಗೆ ತಿರುಗಿ ಹೇಳ್ತಾನ ಅವನು.
ಬಾ.
ಪಾಪ. ಏ ನನ್ನ ಅಸಿಡೆಂಟ್.
ಆ ಲೇ ಲೇ ನೀ ನಂಗ್ ಸರಿ ಮಾತಾಡ್ ನೀನು.
ಏ ಆ
ಏ
ನಿನ್ನ ಮೆಣಸು ಒಟ್ಟು ಬೀರಿಕೋ ಇಲ್ಲೇ ಯಾವ್ದಿಲ್ಲ ಹೋಗೋದು.
ಏ ನಿಲ್ಲ, ಏ ನಾನ್ ನಿನಗ್ ಸಪೋರ್ಟ್ ಕೊಡ್ತಿದ್ರಿ ಇದೆ ಹಲ್ಗತ್ತೆ ಚೊಂಚಿ ಹಾಕ್ವೆ ನಿಂಗೆ. ನಿಂಗ ಸಪೋರ್ಟ್ ಕೊಡ್ತಿದ್ಕ ಮಾತಾಡ್ಕೊಂಡೆ ನಂಗೆ.
ಹಾ
ಏ ತಡ್ಕ
ಏನು ಬಾಳ ಹಾರಾಡ್ತಿಯಲ್ಲ, ಏನು ಏನು?
ಏ ಅಪ್ಪ ಗಟ್ಟಿವ ಏನ್ ಮಾಡ್ ಎಲ್ಲೇ ಕೆಳಗಿಲ್ಲತ್ತೆ?
ತಡ್ಕ್ ಇದೆ ಪಾಪ.
ಏಯಪ್ಪ ಮಾರೇ, ಇದ್ಯಾ ಸತ್ತದ್ದು ಎಲ್ಲ ಕುರಿಡಿವೆ ನೀನು.
ಏ ಕಳ, ಏ ಕಳ ಕಳ, ನೀನು ಮಳ ಅದ್ ನಿಂಗ ಅಲ್ಲಿ ಬೇರೆ ಕಡೆ ಚೊಂಚಿ ಹಾಕಿತ್ತು, ನಿನ್ ಸಂಸಾರ ಹೋಗಿತ್ತಲ್ವಾ?
ಮೂಡೆಗೆ ಗೊತ್ತಾಗಿದ್ದು. ಓ ಎಂತಾದ್ರೆ ನಾ ಏನ್ ಮಾಡ್ತಿದ್ದೆ ಗೊತ್ತಾ?
ಹಾ ಹಾ ಕಡೆ ಕಡೆ ಹೇಳಿ, ಈಗ ಬೇಡ ನಿಲ್ಲ.
ಬೇಡ ಕಡೆ ಹೇಳ್ತೆ ಹೇಳು. ಹಾ ಮತ್ತೆ ಈಗ ಇದು ಕೊಲ್ಲೆ, ಈಗ ಕೊಲ್ಲೆ ತರ್ಲಲ್ಲ ಸತ್ತೋನೆ.
ಹೌದಲ್ವಾ?
ಅಲ್ಲೋ, ಅವ ನಿನ್ನ ಅಸಿಸ್ಟೆಂಟ್.
ಅದು ಎಷ್ಟು ಮೆಣಸು ಬೇಕಾಗ್ತದೆ
ಏ ಕೇಳ ಮಂಗ, ಅವ ನಿನ್ನ ಅಸಿಸ್ಟೆಂಟ್ ಹೌದಲ್ಲ?
ಹಾ ಹಾ ಹೌದು, ಅದೇ ನಂಗೆ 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 ಹೇಳಕತ್ತ ನಾನು.
ಕಲ್ ತಗೊಂಡ್ಬರೋದು ಅವನಿಗೆ ನೆನಪಿರ್ಬೇಕಾ ನಿನ್ಗಿರ್ಬೇಕಾ? ನೀ ಅದನ್ನ ಹೊಗಳು, ನೀ ಹೇಳ ಅವನಿಗೆ.
ಏ ನಾ ಹೇಳುದೇನ, ನಮ್ದು
ನಾವು ಎಲ್ಲ ನೆಲಗೆ ತಿರ್ಗ್ತಿದ್ ಹೀಗೆ.
ಈಗ ನಲ್ಗೆ ತಿರ್ಗದಿಲ್ಲ.
ಯಾಕೆ ನಾಲಿಗೆ ಒಳಗೆ ಏನ್ ಸಿಕ್ಕೊಂಡಿದೆ?
ನಮ್ದು ಇದೆ.
ಅದೇ ಕೆಪಾಸಿಟಿ ಮುಗೀತದು.
ಇದು ಯಾವ ಕೆಪಾಸಿಟಿನೂ ಮುಗಿಲಿಲ್ಲ.
ಆ ಟೈಮಿಗೂ ಕೆಪಾಸಿಟಿ ಇರುತ್ತಾ?
ಆ ಇವನಿ ಕೆಪಾಸಿಟಿ ಇತ್ತು, ಅದು ಮುಗೀತೆ ಬಂತು, ಈಗ ಆಯ್ಸ ಹೋಯ್ತದು.
ಎಂತ ಮುಗುದೇನ?
ಅಯ್ಯೋ ಶೀ.
ಹೋಗಿ ಹೋಗಿ ನಿಂಗಿದೆ ಇದು ಹಿಂಗ ಅಡ್ಡ ಹಾಕೊಂಡು ಚೊಂಚ ಹೊಡೆದು ನಿನ್ನ ಕೆಪ್ಪೆ ಎಲ್ಲ ಗೂಕ್ ಗೂಕ್ ಅಲ್ವೇ ಇಲ್ವಾ?
ಯಾ ಇದೆ ನೆಲಗಿನೇ ತಿರ್ಗೋದಿಲ್ಲ, ನೆಲಗೆ ಆಪರೇಷನ್ ಮಾಡ್ಕಾ ಫಸ್ಟೇ.
ಏನೋ ಇವನು ಹಿಂಗ್ ಹೇಳ್ತಿದ್ದಾನೆ.
ಬಾಯಲ್ಲಿ ಇಲ್ಲಿ ಒಂದು ತೊಡೆ ಮೆಣಸು ತೆಗೆದು ಹಾಕ್ತಿರ್ತಾಳೆ.
ನೀನ್ ಹಾಕು, ನಾ ಇದು ಹಿಡಿತೆ.
ನೀ ಇದು ಹಿಡಿತೆ ನೋಡ, ಉರ್ದ್ರ ನನ್ನ ಕೈನೇ ಉರಿಲಿ ಹೇಳಿ.
ಹಾ ಹಾ
ಎಂತ ಚೋಟ್ ಮೆಣಸಿನಕಾಯಿನ.
ಹಾ ಹಾಕು ಮೆಣಸು.
ನಿಂಗೆ ಎಷ್ಟು ಬೇಕಾ? ಏ ಏ ಕಿಸ್
ಅದ್ ನೋಡು.
ಅವ ಹಿಡಿಯೋದ್ ನೋಡು, ಕಲ್ಲೆಲ್ಲೈತಿ, ನೀವು ಹಿಡಿಯೋದೇನು, ತೂಕ ಏನ್ ಮಾಡ್ಕೊಡ್ತೀರಿ, ಎಲ್ಲ ಮೋಸಪ್ಪ. ಈ ತಕಡಿ ಮೋಸ, ನಾ ತಗೊಳಲ್ಲ.
ಕಲ್ಲಿನ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ. ಅವನೇ ದೊಡ್ಡ ಕಲ್ಲಿದಂಗಿದಾನು. ಮತ್ ನೀ ಕಲ್ಲಿನ ಚಿಂತೆ ಯಾಕೆ ಮಾಡ್ತೀಯ ಹೇಳು? ನೀ ಮಾತಾಡ್ಸಾಯ.
ಹಾ ಬಾ, ಪಟ ಪಟ ಹಾಕು.
ಹಾ
ಅದೇನ್ ಕೇಳ್ತೀನಿ ನೋಡುವ ಈಗ.
ಹಾ, ಏನು ಏನ್ ದರ್ಬಾರ ನಾವು ನೋಡು, ನಾವು ಅಂತರಿಗೆ ಇಟ್ಕ.
ಏ ಜಾಸ್ತಿ ಮಾತಾಡ್ಬೇಡ.
ಹಾ,
ಏನ ಏನ ಇಲ್ಲ ಅಂದ್ರೆ ಏ
ಮೆಣಸು ಬೇಕಾ ತಗ, ಇಲ್ಲ ಮುಚ್ಕ ಹೊತ್ತೇಳಿ. ಏ ಹೊರ್ಸ್ಕ ಕುಂತು, ಏ ಹೊರ್ಸ್ಕ ಕುಂತಿದ ನಂಗೆ ಗಿಡಿ ಬಂದ್ರು ಮತ್ತ ಕೊಚ್ಚಾಕ್ತೆ
ಏನಿಲ್ಲ. ಏ ಏ ಬಿಡಿ ಬಿಡಿ ಬಿಡಿ. ಏ ಏ ನೋಡು, ಅವನ್ ಗಿಡ್ಡಿ ಬತ್ತಿದೆ
ಕೊಚ್ಚಾಕ್ತೆ. ಎಲ್ಲಿ ಕೊಚ್ಚ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಯ್ಯ, ಹಾ,
ಏನಾದ್ರೂ ಅಂಡೆ ಬಂದ್ ಬಿದ್ಕೊಂಡು ಗೆಂಡಿ ಕಚ್ಚಿದ ಅಂತಂದ್ರೆ ಮುಗೀತು ಕೆಲಸ.
ಮುಗಿ.
ನಾವು ಮೆಣಸಿನ್ಕಾಯಿ ಘಾಟ್ ಎಬ್ಸೋರು, ನಿನ್ನಂತರ್ನ ಎಷ್ಟ್ ಜನ ನೋಡಿರಕಿಲ್ಲ ಅಂತೀನಿ.
ಹ್ಮ್,
ಯಾರು ಘಾಟ ಘಾಟ ಹೆಂಗ ತೆಗಿಬೇಕು ಹೇಳಿ ನಮ್ಗೆ ಗೊತ್ತಿತ್ತದು.
ಯಾರು? ಆ ಬಾ ನೋಡೋಣ ಹೆಂಗ ತೆಗಿತಿ ಅಂತ ತೋರಿಸ್ತೀನಿ, ತಿರುಗಿ ತೆಗ್ಸೋದ್ ಹೆಂಗ ಅಂತಂದು.
ಗೊತ್ತಾಯ್ತು. ಅವ ಎಲ್ಲಿಂದ ಬಂದೀಯಾ?
ಹಾ ಹಿಡಿ ಅದೊಂದು ಕಲಿಯೋ ಘಾಟಿಂದೆ.
ಇದೆ ಇದೆ ಅದಕ್ಕಲ್ವ ಕಲ್ಲೇ ಬೇಕಂತ.
ಹಾ ಕೊಲ್ಲೇಬೇಕಾ?
ಹಾ, ಅದಕ್ಕೆ ಮನೆಗೆ ಕರ್ಕೊಂಡು ಹೋಗ್ಕೊಂಡು ಕಲ್ಲು ಇಟ್ಕೊಂಡೇ ತೋರ್ಸುವ.
ತೋರ್ಸುವ.
ಯಾಕಂದ್ರೆ ಇಲ್ಲಿ ಉಪಯೋಗ ಬಂದದಲ್ಲ.
ಹಾ ಈಗ ಬಾ ಮನೆಗೆ, ನಿಮ್ಮ ಮನೆಗೆ ಬಾ.
ಆ ನಾ ಬರ್ತೇನೆ, ನೀನು ಒಂದು ಕೆಲಸ ಮಾಡು, ಆ ಚೀಲ ತಗೊಂಡು ಹೋಗು.
ಹಾ ಹಾ
ನಾನು ಅದಕ್ಕೆ ಪಾಪ ದಾರಿ ಗೊತ್ತಿಲ್ಲ ಅಂತ, ಇದಕ್ಕೆ
ಯಾರಿಗೆ
ಆಫೀಸಿನ ದಾರಿ ಗೊತ್ತಿಲ್ಲ, ಅವ್ನ್ ತೋರ್ಸಿ ಬರ್ತಾನೆ.
ಗೊತ್ತಿಲ್ಲ ಅಂತ ನಾ ಕರ್ಕೊಂಡು.
ಮತ್ತೆಂತ ಕುಡಿಯೋಕೆ ಕಪ್ಪು ಸೊಳಕ್ಕೆ
ಏ, ನಾ ಹೊಸ್ದಾಗ್ ಬಂದಿರೋಳು, ಕಪ್ಪಡಿ ಸೆಳೆಯಕ್ ಏನೇ ಇದ್ರು ನಿನ್ನಂತವ್ರನ್ನ ಇಟ್ಕೊಳ್ತೀನಿ, ನಾನ್ ಸೆಳೆಯಲ್ಲ.
ಹೊಸ್ತ ಬರ್ಲಿ ಏನು ಬರ್ಲಿ. ಯಾರು ನಾ ನಿಮ್ಮಂತವ್ರಿಗೆ ಕೋಳಿ ಪೆಟ್ಟಿ ತೆಗೆಕೊಂಡ್ರೆ ಮನೆ ಮುಂದೆ.
ಅಯ್ಯಯ್ಯ, ನಿನ್ನಂತವ್ರು 100 ಜನ ಇಟ್ಕೊಂತೀನಿ ನಾನು.
ಆ ನೋಡು, ನಾ
ನೀ ತಿಂಬ ಮೀನು ನಾವು ಬೆಚ್ಚ ಹಾಕ್ತೀರ ಡೈಲಿ.
ಯಾರು? ನಾವ್ ಮೀನು ತಿನ್ನಲ್ಲ, ಅದಕ್ಕೆ ಅಲ್ಲಿ ಮೆಣಸಿನ್ಕಾಯಿ ಘಾಟ ಇರ್ಸೋದು.
ಆ ಘಾಟ್ ತೆಗಿಕೊಂಡೆ ಕಾಪಿದೆ
ಇಲ್ವಾ?
ಹಾ, ಯಾರು?
ಸಿಲಿಂಡರ್ ತುಂಬ ಸಿಲಿಂಡರ್ ಕಂಡಂಗತ್ತಿದ್ದು.
ನೀ ಏನ್ ಕಣಂಗ್ ಕಾಣ್ತೀಯೋ?
ಮತ್ತ
ಹಾ, ನೀ ನನ್ನ ಅಸಿಸ್ಟೆಂಟ್, ಅದಕ್ಕೂ ಸಾರ್ಥಕ ಆಯ್ತು.
ಏ, ನೀ ಏನ್ ಕಣಂಗ್ ಕಾಣ್ತೀಯ?
ಹಾ
ಇಷ್ಟು ವರ್ಣನೆ ಮಾಡ್ತೀಯಲ್ಲ.
ಏ ಜೊಪ್ ಬಿಡ್ಬನ ಅದ್ರಲ್ಲಿ ಸ್ವಲ್ಪ ಜೋಪೆ ಉಡ್ದು ಜೋಪೆ.
ಬೇಡ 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 ಬೇಡ, ಅಣ್ಣಗೆ ಹೆಲ್ಪ್ ಮಾಡು.
ಹಾ ಬಾಂಗರ್ ನಾ ಬತ್ತೆ.
ಏ ಬಾರ, ಮುಂದಕ್ಕೆ ಹೆಜ್ಜೆ ಇಡ. ಗಂಡಸೇ ಆಗಿದ್ರ ಮುಂದಕ್ಕೆ ಹೆಜ್ಜೆ. ಏನ್ ಜಪ್ತೀಯೋ ನೀನ? ನಿನ್ನ ತಲೆನ ಜಪ್ಪಿ ಕಳಿಸ್ತೀನಿ ನಾನು.
ಏ ಗಂಡಸ್ತನ ಬಗ್ಗೆ ಮಾತಾಡಬೇಡ,
ಹಾ ಬಾ ಮತ್ತೆ.
ಬೇಡ ಬೇಡ, ನೀ ತೋರ್ಸಕ್ ಹೋಗಬೇಡ.
ಗಂಡಸ್ತನ ಬಗ್ಗೆ ಅದ್ ಕೇಳುದು ನಾಲ್ಕೆ ತಂಡಿವೆಗೆ.
ತೊಂಡೆ ಹೊಡಿ.
ಹಾ ರಶಿ ಮಂದಿ ಇವ್ರು ತಂಡಿವೆ. ಹಾ ನೀ ರಶಿ ಕೊಂಡು ನೋಡಿ ಬಿಡ, ಕ್ಯಾನಮೆ ನೋಡ್ರಿ ಸೋಟ ಬೇಕು.
ಹೋ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ.
ಅಲ್ವೇ ಅಲ್ವೇ, ನಾ ಅದೇ ನಾ
ಹೋಗಿ ಹೋಗಿ ಅವನ ಜೊತೆ ಹೇಳ್ಬೇಕು. ಹೋ.
ಏ ಅಕ್ಕಿ ಬಿಡ.
ಅವನ ಜೊತೆ ಹೇಳ್ಸ್ಕೊಳ್ಳೋದಾಯ್ತು.
ಛೇ ಸಪ್ಪ ಬಾಯಿ.
ಹಾ, ಮುಖ ತೊಳಿದೆ ಬಂದ್ಕತ್ತಿದೆ.